ರಾಮಗೊಂಡನಹಳ್ಳಿ ಸಮೀಪದಲ್ಲಿರೋ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಐಸಿಎಆರ್ ರಾಷ್ಟ್ರೀಯ ಪಶುರೋಗ ಸೋಂಕು ಶಾಸ್ತ್ರ ಮತ್ತು ಮಾಹಿತಿ ವಿಜ್ಞಾನ ಸಂಸ್ಥೆಯಲ್ಲಿ ರಾಷ್ಟ್ರೀಯ ರೈತರ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಐಸಿಎಆರ್ ನವದೆಹಲಿ ಮಾಜಿ ಸಹಾಯಕ ಮಹಾನಿರ್ದೇಶಕರಾದ ಮಾನ್ಯ ಡಾಕ್ಟರ್ ಸಿಎಸ್ ಪ್ರಸಾದ್, ಕನಿಷ್ಠ ಬೆಂಬಲ ಬೆಲೆಯ ವ್ಯವಸ್ಥೆಯಡಿ ಎಂಎಸ್ಪಿ ಹಾಲನ್ನು ಸೇರಿಸಬೇಕು. ಹಾಲು ಉತ್ಪಾದನೆಯಲ್ಲಿ ದಕ್ಷತೆಯನ್ನು ಹೆಚ್ಚಿಸುವ ದಿಶೆಯಲ್ಲಿ ರೈತರು ಆಧುನಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಐಸಿಎಆರ್ ನಿವೇದಿ ಸಂಸ್ಥೆಯ ನಿರ್ದೇಶಕರಾದಂತಹ ಡಾಕ್ಟರ್ ಬಿಆರ್ ಗುಲಾಟಿ ಮಾತನಾಡಿ, ಆಹಾರ ಭದ್ರತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ರೈತರು ಪರಿಸರ ಬದಲಾವಣೆಗೆ ಹೊಂದಿಕೊಂಡು ಕೃಷಿಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಐಸಿಎಆರ್ ನಿವೇದಿ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಬಿಆರ್ ಗುಲಾಟಿ ಮಾತನಾಡಿ, ಆಹಾರ ಭದ್ರತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ರೈತರು ಪರಿಸರ ಬದಲಾವಣೆಗೆ ಹೊಂದಿಕೊಂಡು ಕೃಷಿಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಆನೇಕಲ್ ತಾಲೂಕಿನ ಗೋಪಸಂದ್ರ ಗ್ರಾಮದ ಪ್ರಗತಿಪರ ರೈತ ಮಹಿಳೆ ಶ್ರೀಮತಿ ಪುಷ್ಪಾ ನಾಗೇಶ್ ರೆಡ್ಡಿ ಎಂಜಿನಿಯರಿಂಗ್ನಲ್ಲಿ ಸ್ನಾತಕೋತ್ತರ ಪದವಿ ಪಡೆದರೂ ಯಾವುದೇ ಉದ್ಯೋಗಕ್ಕೆ ಸೇರದೆ ಹಂದಿ ಸಾಕಾಣಿಕೆ ವೃತ್ತಿಯನ್ನ ಆಯ್ಕೆ ಮಾಡಿಕೊಂಡೆ ಎಂದರು. ಇದೇ ಸಂದರ್ಭದಲ್ಲಿ ನಿವೇದಿ ಸಂಸ್ಥೆಯ ಪ್ರಧಾನ ವಿಜ್ಞಾನಿಗಳಾದ ಡಾಕ್ಟರ್ ರಾಜೇಶ್ವರಿ ಸೋಮ್, ಡಾಕ್ಟರ್ ಎಸ್ಎಸ್ ಪಾಟೀಲ್, ಹಿರಿಯ ವಿಜ್ಞಾನಿಗಳಾದ doctor R Sridevi, doctor Narayan, doctor Manjunatha Reddy, doctor Satish Gowda ಮತ್ತಿತರರು ಉಪಸ್ಥಿತರಿದ್ದರು.
ಒಳಗಡೆನೆ ನಾವು ಕಾಯಿಲೆನ ಪತ್ತೆ ಹಚ್ಚಿ ಅದಕ್ಕೆ ಸಮಾಧಾನ ಕೊಡುವಂಥ ನಮ್ಮ ಇಲಾಖೆಯಲ್ಲಿ ನಾವು ವಿಜ್ಞಾನಿಗಳಾಗಲಿ ಅಥವಾ ನಮ್ಮ ಸ್ಟಾಫ್ಗಳಾಗಲಿ ಇದೇ ಕಾರ್ಯದಲ್ಲಿ ತೊಡಗಿದ್ದೇವೆ. ನಮ್ಮ ಸಂಸ್ಥೆ ಸ್ವಚ್ಛ ಭಾರತಕ್ಕೆ ಭಾರತದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ನೀವೆಲ್ಲ ಕ್ಯಾಂಪಸ್ ನೋಡ್ತಾ ಇರಿ, ಬಹಳ ಸುಂದರವಾಗಿ ಇಟ್ಟಿದ್ದೀವಿ. ಅದೇ ಈ ಹಸುಗಳನ್ನ ಎಷ್ಟು ನೀವು ಚೆನ್ನಾಗಿಡ್ತೀರಾ, ಕರುಗಳನ್ನ, ಮೇಕೆಗಳನ್ನ, ಹಂದಿಗಳನ್ನ, ನಿಮಗೆ ಕಾಯಿಲೆ ಬರಲ್ಲ. ಸ್ವಚ್ಛತೆ ಬಹಳ ಮುಖ್ಯ. ಅದಕ್ಕೆ ನಾವು ಸ್ವಚ್ಛತೆ ಬಹಳ ನಮ್ಮ ತೋರಿಸೋದಕ್ಕೆ ಒಂದು ಮಾದರಿಯಾಗಿ ನಮ್ಮ ಕ್ಯಾಂಪಸ್ನ ಸ್ವಚ್ಛತೆಯಾಗಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಬರೋ ರೈತರಾಗಲಿ, ವೆಟರ್ನೇರಿಯನ್ಸ್ ಆಗಲಿ ಅಥವಾ ಸೈಂಟಿಸ್ಟ್ಗಳಾಗಲಿ, ಅಸಿಸ್ಟೆಂಟ್ ಪ್ರೊಫೆಸರ್ ಎಲ್ಲ ಯಾವುದೇ ದೇಶಗಳಲ್ಲಿ ಬಹಳ ಬಹಳ ಭಾಗಗಳಿಂದ ನಾವು ತರಬೇತಿ ಕೊಡ್ತಾ ಇದ್ವಿ. ಯಾವ ಥರ ಕಾಯಿಲೆ ಪತ್ತೆ ಹಚ್ಚಬೇಕು, ಯಾವ ಥರ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋದೊಂದು ಸಂಶೋಧನೆ ಮತ್ತು ತರಬೇತಿ ಕೇಂದ್ರಗಳು ನಮ್ಮ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ವಿಷಯ ನಾನು ಈ ಮಾಧ್ಯಮದ ಮೂಲ ಹೇಳಲು ಇಷ್ಟಪಡ್ತೀನಿ.
ಎಲ್ಲ ವಿಜ್ಞಾನಿಗಳು ನಾವು ಪಶು ರೋಗ ಮತ್ತು ಪ್ರಾಣಿಜನ್ಯ ರೋಗಗಳ ಮೇಲೆ ಇದ್ರ ಮೇಲೆ ಕೆಲಸ ಮಾಡ್ತಾಯಿದ್ದೀವಿ. ಈಗ ಹೇಳಿದ ಪ್ರಕಾರ ಬ್ರುಸೆಲೋಸಿಸ್ ಇರ್ಬೋದು ಅಥವಾ ಅಂಥ್ರಾಕ್ಸ್ ಇರ್ಬೋದು, ಪ್ರಾಣಿಜನ್ಯಗಳಿಂದ ಮತ್ತು ರೇಬೀಸ್ ಇರ್ಬೋದು, ಅವುಗಳ ಅಂದರೆ ಪ್ರಾಣಿಗಳ ಮೂಲಕ ಮನುಷ್ಯರಿಗೆ ಹರಡುವಂತಹ ರೋಗಗಳು, ಇವುಗಳ ಮೇಲೆ ಸಾಕಷ್ಟು ದೀರ್ಘವಾದ ಮತ್ತು ಸುದೀರ್ಘವಾದಂತಹ ಏನು ಒಂದು ರಿಸರ್ಚ್ ನಡೀತಾ ಇದೆ. ಮತ್ತು ಅವುಗಳ ನಿಧಾನ ಅಂದರೆ ಪತ್ತೆ ಹಚ್ಚುವ ಕಾರ್ಯವನ್ನು ಯಾವುದೇ ಇರ್ಬೋದು, ನಿಮ್ಮಲ್ಲಿ ಎಲ್ಲೇ ಇದ್ರೂ ಕೂಡ ಈ ನಿವೇದಿಗೆ ಸ್ಯಾಂಪಲ್ ಕಳಿಸ್ರಿ. ನಾವೇನು ಮಾಡ್ತೀವಿ, ಅದನ್ನು ಪತ್ತೆ ಹಚ್ಚಿ ಅದಕ್ಕೆ ಏನು ಕಂಟ್ರೋಲು, ತಡೆಗಟ್ಟುವ ವಿಧಾನಗಳನ್ನು ನಾವು ನಿಮಗೆ ಹೇಳ್ಕೊಡ್ತೀವಿ. ಮತ್ತು ಏನಾದರೂ ನಿಮಗೆ ಏನಾದರೂ ಹೆಲ್ಪ್ ಬೇಕಾಗಿತ್ತಂದರೆ ನನ್ನ ಫೋನ್ ನಂಬರು 9448759965, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ನಿಮಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತೀನಿ. ಧನ್ಯವಾದ.
ನಿಮ್ಮ ಹೆಸರು ಹೇಳಿದ್ರೆ?
ನಾನು ಡಾಕ್ಟರ್ ಎಸ್.ಎಸ್. ಪಾಟೀಲ್, ಪ್ರಧಾನ ವಿಜ್ಞಾನಿ, ನಿವೇದಿ.
Okay, thank you.
ರೈತ ದಿವಸದ ಶುಭಾಶಯಗಳು. ನಾವು ಸುಮಾರು 12 ವರ್ಷದಿಂದ ಹಂದಿ ಸಾಕ್ತಾ ಇದ್ದೀವಿ. ಸೊ ನಾನೇನು ಎಲ್ಲ ರೈತರಿಗೂ ನನ್ನ ರಿಕ್ವೆಸ್ಟ್ ಏನಂದರೆ, ನಾವು ಏನೋ ನಾವು ತೋಟ ಮಾಡ್ತೀವಿ, ನಾವು ಪಶು ಸಾಕ್ತೀವಿ ಅನ್ನೋದಕ್ಕಿಂತ ವೈಜ್ಞಾನಿಕವಾಗಿ ಇಲ್ಲಿನ ವಿಜ್ಞಾನಿಗಳ ಸಹಾಯ ಪಡೆದು, ಅಂದರೆ ಕಡಿಮೆ ಖರ್ಚಿನಲ್ಲಿ ಜಾಸ್ತಿ ಲಾಭ, ಅದನ್ನು ಅಳವಡಿಸ್ಕೋಬೇಕು ಅಂತ ನನ್ನ ಅನಿಸಿಕೆ. ಇನ್ನೊಂದೇನೆಂದರೆ ಸ್ವಚ್ಛತಾ ದಿವಸ ಅಂತ ಏನು ಹೇಳ್ತಿದ್ದಾರೆ. ಈಗ ನೋಡಿ, ಹಂದಿ ಸಾಕಣೆದಾರರು ನಾವು ಬೆಂಗಳೂರಿನಲ್ಲಿರೋ ಆಲ್ಮೋಸ್ಟ್ ಎಲ್ಲ ಹೋಟೆಲ್ಸಲ್ಲಿ ಉಳಿಕೆ ಆಹಾರ ತೊಗೊಂಡೋಗ್ತೀವಿ. ಅದು ಒಂದು ರೀತಿ ನಾವು ಬೆಂಗಳೂರನ್ನು ಸ್ವಚ್ಛವಾಗಿಡೋದಕ್ಕೆ ಒಂದು ನಮ್ಮ ಪ್ರಯತ್ನ ಅದು. ಸೊ ಅದಕ್ಕೆ ಒಂದು ಒಳ್ಳೆ ಉದಾಹರಣೆ ನಮ್ಮ ಹಂದಿ ಸಾಕಾಣಿಕೆ. ಎಲ್ಲ ಸ್ವಚ್ಛ ಬೆಂಗಳೂರಲ್ಲಿ ಏನಿದು ಉಳಿಕೆ ಆಹಾರ ಇದೆಯೋ ಅದನ್ನೆಲ್ಲ ತೊಗೊಂಡು ನಾವು ಹಂದಿಗಳಿಗೆ ಉಪಯೋಗಿಸ್ತೀವಿ. ಬೇರೆ ಆಹಾರ ಜೊತೆಗೆ ಅದು ಸಹ. ಬೆಂಗಳೂರಿಲ್ಲ ಅಂದರೆ ಉಳಿದಿರೋ ಊಟ ಎಲ್ಲ ಎಲ್ಲಿ ಡಂಪ್ ಮಾಡ್ತಾಯಿದ್ರು? ಮತ್ತು ಅದು ಮೆಸ್ ಬೆಂಗಳೂರಿನ ರೆಸಿಡೆನ್ಸ್ಗೆಲ್ಲ ಅದು ತುಂಬ ತೊಂದರೆ ಆಗೋದು. ಸೊ ಹಂದಿ ಸಾಕಣೆ ಕೂಡ ಒಂದು ಲಾಭದಾಯಕ ಉದ್ಯಮ. ಎಲ್ಲರೂ ಅದ್ರಲ್ಲಿ ತೊಡಗಿಸ್ಕೊಳ್ಳಿ. ಎಲ್ಲ ರೈತರು ಆರ್ಥಿಕವಾಗಿ ಸದೃಢ ಆಗಲಿ ಅಂತ ನಾನು ಹೇಳ್ತೀನಿ.
ಎಷ್ಟು ಹಂದಿ ಸಾಕಣೆ?
ಸರ್, ನಾವು ಈಗ 2 ವರ್ಷದಿಂದವರೆಗೂ 3000 ಹಂದಿ ಇತ್ತು ನಮ್ಮದು. ಒಂದು ಹಂದಿ ಜ್ವರ ಅಂತ, ಆಫ್ರಿಕನ್ ಹಂದಿ ಜ್ವರ ಅಂತ ಈ ಕೊರೋನಾ ಬಂತು. ಕೊರೋನಾಯಿಂದ ಅದನ್ನು ತೊಗೊಂಡು ಬಂತು. ಎಲ್ಲಿಂದ ಬಂತು ಅದು ಉಗಮಗಂತೂ ಗೊತ್ತಿಲ್ಲ ನಮಗೆ. ಅದರಲ್ಲಿ ತುಂಬ ಕಳ್ಕೊಂಬಿಟ್ವಿ ನಾವು. ಬಟ್ ನಮ್ಮ ಏನಂದರೆ ಒಂದು ಪ್ಯಾಷನ್ ಅದು, ಫ್ಯಾಷನ್ ಅಲ್ಲ, ಪ್ಯಾಷನ್ ಆಗಿ ಅದನ್ನ ಮತ್ತೆ ಒಂದು 8 ತಿಂಗಳು ಗ್ಯಾಪ್ ಬಿಟ್ಟು ಮತ್ತೆ ಏನಿದೆ ಕೊಠಡಿಗಳು, ರೂಮ್ಸು ಎಲ್ಲ ಅದನ್ನ ಏನಿದೆ ಎಲ್ಲ ರೀತಿಯ ಕ್ಲೀನಿಂಗ್ ಇದೆ, ಅದೊಂದು 8 ಥರದ ಕ್ಲೀನಿಂಗ್ಸ್ ಇದೆ, ಅದೆಲ್ಲ ಮಾಡಿ ಈಗ ಮತ್ತೆ ಶುರು ಮಾಡಿದ್ವಿ. ಮತ್ತೆ 1000ದವರೆಗೂ ಮತ್ತೆ ಹಂದಿ ಇದೆ ಸರ್. ಬ್ರೀಡಿಂಗ್ ನಮ್ಮದು ಆನೇಕಲ್ ತಾಲೂಕು, ಸರ್ಜಾಪುರ ಹೋಬಳಿ, ಗೋಪಸಂದ್ರ.
ನಿಮ್ಮ ಹೆಸರು?
ಪುಷ್ಪ.
ಓಕೆ.
ಮತ್ತೆ
ಈ ಸಂಸ್ಥೆಯ ರೈತರ ಒಂದು ದಿನಾಚರಣೆಯನ್ನು ಮಾಡಿದ್ರು, ವಾರ್ಷಿಕ ರೈತ ದಿನ ಅಂತ. ಭಾಳಷ್ಟು ರೈತರು ಬಂದರು, ಬೇರೆ ಜಾಗದಿಂದ, ಕೋಲಾರ ಜಿಲ್ಲೆಯಿಂದ ಬಂದಿದ್ದಾರೆ. ಇದರಲ್ಲಿ ಭಾಳಷ್ಟು ಒಳ್ಳೆ ಕೆಲಸ ಮಾಡಿರುವಂಥ ಮಹಿಳೆಯರು ಮತ್ತು ಬೇರೆ ರೈತರಿಗೆ ಬಹುಮಾನ ವಿತರಣೆ ಮಾಡಿದ್ವಿ. ಇದರಲ್ಲಿ ಒಂದು ರೈತ ಮಹಿಳೆ ಒಂದು 3000 ಹಂದಿ ಸಾಕಿಸ್ತಾ ಇದ್ದಾರಂತೆ. ಅದನ್ನು ಕೇಳಿ ಭಾಳ ಸಂತೋಷವಾಯಿತು. ಅವರು BE ME ಮಾಡಿಕೊಂಡು ಈ ಪ್ರಾಣಿಗಳು, ಈ ಹಂದಿ ಸಾಕಾಣಿಕೆಯಲ್ಲಿ ಅವ್ರು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ನಮಗೆ ಭಾಳ ಸಂತೋಷ ಆಯಿತು. ಈ ಸಂಸ್ಥೆಯು ಈ ನಮ್ಮ ಇಲ್ಲಿ ರೈತರಿಗೆ ಯಾವ ಥರ ನಾವು ಅವರಿಗೆ ಸಹಾಯ ಮಾಡ್ಬೋದು, ಯಾವ ರೀತಿಯಲ್ಲಿ ಅವರಿಗೆ ಬೆಂಬಲ ಕೊಡಬಹುದು, ಅದರ ಬಗ್ಗೆ ನಾವು ಸಂಶೋಧನೆ ನಡೆಸಿ ಅವರಿಗೆ ಒಳ್ಳೆಯದಾಗುವಂಥ ಒಂದು ಕೆಲಸ ಮಾಡಬೇಕು ಅಂತ ನಾನು ನಿರ್ದೇಶಕರಲ್ಲಿ ಕೋರ್ಕೊಳ್ತೇನೆ. ನಾವು ICARನವರು ರೈತರಿಗೋಸ್ಕರ ಭಾಳಷ್ಟು ಮಾಡ್ತಾಯಿದ್ದೀವಿ. ಅವರು ಇದರ ಲಾಭ ಪಡಿಬೇಕು. ನಾವು ಏನೇನು ಟೆಕ್ನಾಲಜಿ ನಾವು ಮಾಡ್ತಾಯಿದ್ದೀವೋ ಅದನ್ನು ತೊಗೊಂಡು ಅವರ ಹಸು ಆಗಲಿ, ಕುರಿ ಆಗಲಿ, ಮೇಕೆ ಆಗಲಿ, ಅದನ್ನು ಅಳವಡಿಸ್ಕೊಂಡು ಅದರ ಲಾಭ ಪಡಿಬೇಕು ಅಂತ ಕೇಳ್ಕೊಳ್ತೇನೆ.
ತಮ್ಮ ಹೆಸರು?
ಸರಿ, ಪ್ರಸಾದ್. ನಾನು ಮೊದಲು ನಿರ್ದೇಶಕನಾಗಿದ್ದೆ ಇಲ್ಲಿ NINP ಬೆಂಗಳೂರಲ್ಲಿ. ಅದಕ್ಕೆ ಮುಂಚೆ ನಾನು ವೈಸ್ ಚಾನ್ಸಲರ್ ಆಗಿದ್ದೆ ಮಹಾರಾಷ್ಟ್ರ ಫಿಶರಿ ಸೈನ್ಸ್ ಯೂನಿವರ್ಸಿಟಿ ಒಳಗೆ. ಮತ್ತು ಅದಕ್ಕೂ ಮುಂಚೆ ಡೆಲ್ಲಿ ಒಳಗೆ ICAR assistant director general ಆಗಿ ಕೆಲಸ ಮಾಡಿದ್ದೆ.
Always connected with the livestock owners, farmers, and on this occasion of Kisan Divas, we are celebrating with the farmers this Kisan Divas and also honoring those farmers who have done exceptional job in livestock rearing, and especially as sir was telling about pig farmer. He is, although she is BE and ME, but she is doing pig farming and setting good example for the life farmers community here. So on this occasion, we are not only honoring the farmers, but also we are celebrating the cleanliness drive, Swachhta Mission. And on this occasion, those who are doing very good work in cleanliness in the state of Karnataka, we are honoring those farmers also. Thank you very much.
Thank you.